ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Punyakshethra Parichay YouTube channel subscribe ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಅದು ಬೋವಿ ಸಕ್ರಿ ಬೋವಿಯವ್ರ ಮನೆತನ ಅಂತೇಳಿ ಅಮ್ಮೋರ್ ಕಾಲದಾಗ ಗಂಡು ಮಲೆ ಗಡ್ಡೆ ಆದವ್ರಿಗೆ ಈ ಈಗ ಭೂಮಿ ಒಳಗನ ಅವರು ಹುಡುಕೊಂಬಂದು ಕೊಡ್ತಾರೆ ರೀ.
ಹಾ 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 ರೀ. ಹಾ ಹಾ ಆ ಭೂಮಿ ಒಳಗ ತಯಾರ. ಹಾ
ಅದನ್ನು ಗಂಡು ಮಲೆ ಗಡ್ಡೆ ಯಾರ ಗಡ್ಡೆ ಆಗೈತೆ ಅಂತ ಬಂದು ಕೇಳ್ತಾರ, ಅವ್ರಿಗೆ ಈ ಗಡ್ಡೆ ಕೊಡಪ್ಪ ಅಂತ ಅಮ್ಮವ್ರ ಆಶೀರ್ವಾದ ಮಾಡ್ಯಾರ ಅವ್ರ ಮನೆತನಕ್ಕೆ ರೀ.
ಅವ್ರಿಗೆ ಆಶೀರ್ವಾದ.
ಸಕ್ಕರೆ ಬೋವಿ ಅಂತೇಳಿ ಅವರ ಮನೆತನ ಹೆಸರು ರೀ.
ಹಾ ಹಾ
ಬೋವಿ ಸಮಾಜದವ್ರು ಅವರು. ವಂಶ ಪರಂಪರೆ ಆಗ ಅಮ್ಮವ್ರು ಹೇಳಿದ ಪರಂಪರೆಯನ್ನು ಮಾಡ್ಕೊತ ಬಂದಾರೆ. ಊರು ದೊರೆ ಒಲಿ ಹತ್ಲಿಂದು ನಿನ್ನ ಒಲಿಗೆ ಬಡತನ ಇಲ್ಲ ಅಂತೇಳಿ ಆಶೀರ್ವಾದ ಮಾಡ್ಯಾರ.
ಹಾ ಹಾ ರೀ.
ಆ ಗಡ್ಡಿ ಕೊಟ್ಟ ಸೇವಾ ಪ್ರಯುಕ್ತ ಅವರು ನಾಲ್ಕು ಸೇರು ಜೋಳ ತಗೋ ಅಂತ ಹೇಳ್ಯಾರ ಅವರು ಅವರ ಉಪಜೀವನಕ್ಕಾಗಿ ಆ ಸೇವೆ ಮಾಡಿದ ಕರ್ತವ್ಯಕ್ಕಾಗಿ ಅದು ಪ್ರತಿಫಲ ನಾಲ್ಕು ಸೇರು ಜೋಳ ತಗೋ ಅಂತ ಹೇಳ್ಯಾರ.
ಹಾ ಹಾ ರೀ. ಅವ ನಾಲ್ಕು ಸೇರು. ಹಾ ಹಾ
ಅದು ಸರಿ ಹೆಚ್ಚು ತೊಳಂಗಿಲ್ಲ, ಸರಿ ಕಡಿಮೆ ತೊಳಂಗಿಲ್ಲ.
ಕಡಿಮೆ ಕಡಿಮೆ.
ನಮ್ಮಲ್ಲಿ ಸೇರಿನ ಲೆಕ್ಕದಾಗ ನಾಲ್ಕು ಸೇರು ಜೋಳ ಅಂತ ಹೇಳ್ಯಾರ. ಅವ್ರ ಒಟ್ಟ ಒಂದು ದಿವ್ಸನೂ ನಮ್ಮ ಒಲಿ ಬಂದಾಗೈತಿ ಅನ್ನುವಂಗಿಲ್ಲ.
ಹಾ
ಎಲ್ಲಾರ ಹಾಸಿ ಅಂತ ಬರ್ತನ ಕಾಲದಾಗನು ಎಲ್ಲಾರ ಒಬ್ರು ಬಂದು ಒಂದು ಗಡ್ಡೆ ಓದ ಬಿಟ್ಟಿರ್ತಾರೆ.
ಓದ ಬಿಡ್ತಾರೆ. ಅಂದ್ರೆ ಅದು ಅಮ್ಮವ್ರವ್ರಿಗೆ ಆಶೀರ್ವಾದ ಮಾಡಿದ್ದೈತ್ರಿ ಇದು.
ಆ ಅದ ಹಾಂ ಊರು ದೊರಿ ಒಲಿ ಹತ್ತಿದ್ರು ನಿನ್ನ ಒಲಿಗೆ ಬರ್ತಾನಿಲ್ಲ ಅಂತ ಹೇಳ್ಯಾರ ಅವ್ರ ಮನೆತನಕ.
ಓ, ಅಂದ್ರ ಊರಿನ ದೊರೆಗೆ ಬಡತನ ಬಂದ್ರು
ಬಂದ್ರು ನಿನಗ ನಿನ್ನ ನಿನ್ನ ಒಲಿಗೆ ಬರ್ತಾನಿಲ್ಲ
ಬರ್ತಾನಿಲ್ರಿ ಅಂತ ಮಾತ.
ಅಂತ ಒಂದು ಅಭಯವಾಣಿ ಆಗೈತ್ರಿ ಅಮ್ಮವ್ರದವ್ರ ಮನೆತನಕ.
ಹಾ ಹಾ
ಕಾಲ ಕಾಲಾಂತರ ವಂಶ ಪರಂಪರೆ ಅವರು ಮಾಡ್ಕೊಂಡ್ ಬರ್ತಾರೆ. ಇದು ಬೋವಿ ಸಮಾಜದ ಜನಾಂಗದೊಳಗೆ ಆಶೀರ್ವಾದ ಮಾಡಿದ್ರು.
ಅದು ಅಂದ್ರೆ ಇಲ್ಲಿ ಎಲ್ಲಾ ಸಮಾಜದವ್ರಿಗೆ ಒಂದೊಂದು ಹುದ್ದ ಕೊಟ್ಟು ಬಿಟ್ಟಾರ ಅಮ್ಮನವ್ರ ಅಂತೇಳಿ.
ಹ್ಞೂ ರೀ ಹ್ಞೂ ರೀ ಅದೊಂಥರ ಸಂವಿಧಾನ ಇದ್ದಂಗೆ ಐತ್ರಿ.
ಹಾ ಹಾ
ಅಮ್ಮವ್ರ ಒಂದು ನಿಯಮ ನೋಡಿದ್ರೆ ಸಂವಿಧಾನ ಇದ್ದಂಗೆ ಐತ್ರಿ. ಎಲ್ಲ ಜನಾಂಗದವರು ಆ ಅಮ್ಮನ ಸೇವಾ ಪರಂಪರೆ ಒಳಗೆ ಭಾಗವಹಿಸ್ತಾರೆ ಅದಾರೆ. ಇದು ಬಾವಿ ಕಟ್ಟಿಸ್ಯಾರ ಅಮ್ಮವ್ರ ಕಾಲದಾಗ ರೀ. ಆಗಿನ ಕಾಲದಾಗ ಒಂದು ನೂರು ರೂಪಾಯಿ ಸಾಲ ರೂಪದಾಗ ಇಸ್ಕೊಂಬಂದಾಳೆ ಸುಡಿ ಕುಂಬಾರನ ಹತ್ರ ಹೋಗಿ.
ಹಾ ಕಟ್ಸಿ. ಓ ಹೋ
ಕುಂಬಾರ ಹೊಳಪ್ಪ ಅಂತ ಮನೆತನ ರೀ ಅದು.
ಹಾ ಹಾ
ಅವ್ರ ಮನೆತನಕ್ಕೆ ಹೋಗಿ ಅವ್ರಿಗೆ ದಟ್ಟ ದರಿದ್ರತನ, ಅತಿ ಬಡತನ ಅಂಥ ಸಮಯದಾಗ ಹೋಗಿ ಒಂದು ನೂರು ರೂಪಾಯಿ ಸಾಲ ಕೊಡಪ್ಪ, ಅಲ್ಲಿ ಊರಾಗ ಧರ್ಮ ಬಾವಿ ಕಟ್ಸಾಕತ್ತೇನ, ಆ ಬಾವಿ ಕಡ್ದವ್ರು ಕೂಲಿ ಕೊಡೋ ಸಲುವಾಗಿ ತೊಂದರೆ ಆಗೈತೆ, ಒಂದು ನೂರು ರೂಪಾಯಿ ಸಾಲ ರೂಪದಾಗ ಕೊಡು ಮತ್ತು ಒಳ್ಳೆ ಬಡ್ಡಿ ಸಮೇತ ಕೊಡ್ತಾನೆ ಧರ್ಮ ನಿಂಗೆ ತಂದು ಅಂತೇಳಿ ಕೇಳಿದಾಗ ಅವ, ಯಮ್ಮ ನೀನು ಇಂಥ ಪರಿಸ್ಥಿತಿ ಒಳಗೆ ಕೇಳಿದ್ರ ನಾ ಎಲ್ಲಿಂದ ತಂದ್ಕೊಳ್ಳಿ, ಒಪ್ಪತ್ತಿನ ಊಟಕ್ಕೂ ಗತಿ ಇಲ್ಲ ನನಗೆ, ಹಳ್ಳಿ ಮೇಲೆ ಹೋಗಿ ಇವನ್ನ <clears throat> ಗಡಿಗೆ ಮುಚ್ಚಳ ಮಾರ್ಕೊಂಬಂದು ಅವ್ರು ಕೊಟ್ಟಿದ್ದಂತಂದು ಒಲಿ ಹಚ್ಚಿದಾಗ ನಾನು ಉಪಜೀವನ ಇಂಥ ಪ್ರಸಂಗದಾಗ ನಂಗೆ ಎಲ್ಲಿಂದ ಕೊಡ್ಬೇಕಂದಾಗ, ಇಲ್ಲ ತಿಗರಿ ಬುಡಕ ನಿಮ್ಮ ಪೂರ್ವಜರು ಹುಗಿದಿಟ್ಟು ದುಡ್ಡು ಐತಿ, ತಿಗರಿ ತೆಗೀಲ್ಲ ಅಂತಂದು ತಿಗರಿ ಬುಡಕ ದುಡ್ಡು ಹುಗಿದಿಟ್ಟಿರ್ತಾರೆ ಅವ್ರ ಪೂರ್ವಜರು.
ಹಾ
ಅದನ್ನ ಎಬ್ಬಿಸಿ ಅವ್ರು ಕೊಡ್ತಾಳ್ರಿ.
ಕೊಡ್ತಾರ ಅವು.
ಅದ್ರಾಗ ನೂರು ರೂಪಾಯಿ ಸಾವಿರ ರೂಪಾಯಿ ಪಡ್ಕೊಂಬರ್ತಾಳೆ.
ಮತ್ತು ಇಂಥ ನಾನು ಬಡತನದೊಳಗೆ ಇಂಥದ್ದು ತೋರಿಸ್ಯವ ಅಂದ್ರೆ ನನಗೊಂದು ಏನಾರು ಸೇವಾ ಹಾಕಿ ಕೊಡ ಅಂತ. ಸೇವಾ ಅಂದ್ರೆ ಕಾಲ ಕಾಲಾಂತರ ಧರ್ಮ ಜಾತ್ರೆ ನಡೆಯುವಾಗ ಪರಾಣ ಹರಿವಿ ಮಗಿ ಕಾರ್ತಿಕೋತ್ಸವ ಮಾಡಕ್ಕೆ ಪಣಿತಿ ವಂಶ ಪರಂಪರೆ ನೀನು ತಂದು ಮುಡ್ಸಪ್ಪ ಅಂತಾರೆ.
ಹಾ ಹಾ ಹಾ
ಇವತ್ತಿಗೆ ಅವ್ರ ಮಂತ್ಯಂದವ್ರು ಇಲ್ಲೇ ಸೂಳಿರಿ, ನಾಲ್ಕೈದು ಕಿಲೋಮೀಟ್ರಿಂದ ಸೂಳಿ ಬರ್ತಾರೆ.
ಅವ್ರ ಮನ್ತನದವ್ರಿಗೆ ಅದನ್ನ ಕೊಟ್ಟು ಬಿಟ್ಟಾರ. ಹಾ
ಅದಾಗ ಹೊಳಪ್ಪ ಅಂತ ಮಂತ್ಯಂದವ್ರು ಅವರು ವಂಶ ಪರಂಪರೆ ಅವ್ರು ಈಗ ಕಾಯ್ಕ ಬಿಟ್ಟಾರ್ರಿ ಅವ್ರು.
ಹಾ ಹಾ ಅವ್ರ ಹಾ
ಆದರೂ ಅವ್ರು ಎಲ್ಲಿ ಮಾಡ್ತಿರ್ತಾರೆ ಅವ್ನು ತೊಗೊಂಬಂದು ಅವ್ರು ಒದಗಿಸ್ತಾರೆ ಸೇವರು.
ಅಲ್ಲಿ ಕೊಟ್ಟು ಕೊಡಬೇಕ್ರಿ ಅವ್ರು.
ಹ್ಞೂ ಹ್ಞೂ ವಂಶ ಪರಂಪರೆ ರೀ ಅದು.
ಅದನ್ನ ಅವ್ರಿಗೆ ಹುದ್ದ ಕೊಟ್ಟು ಬಿಟ್ಟಾರ.
ಪ್ರತಿಯೊಂದು ಇದ್ರಾಗ ನಡೀತಕ್ಕಂಥ ಕಾರ್ಯಭಾಗಗಳು ರೀ ವಂಶ ಪರಂಪರೆ ಹೇಳಿದ ಕ್ರಿಯೆಗಳೇ ಭಾಳ ಅದಾವ್ರಿ ಅಮ್ಮರು.
ಓ
ಅವ್ರು ಏನು ಉದ್ಧಾರ ಆಗಿರ್ತಾರ. ಇಲ್ಲೇ ತಗ್ಗಿನಕೆರೆ ಮತ್ತೆ ಅಂತ ಬರ್ತಿಲ್ಲ, ಇಲ್ಲೇ ಎರಡು ಮನೆ ದಾಟ್ರಾಗ ಬರ್ತಾರೆ.
ಹಾ
ಅವ್ರ ಮತ್ತಂದವ್ರು ಇಲ್ಲೇ ಅಮ್ಮನ ಇದು ಕಾರ್ಯಭಾಗದಾಗ ಪ್ರಸಾದ ಮಾಡ್ಯಾರ.
ಹಾ
ಮೈಯಾಗ ಆರಾಮಿಲ್ಲ, ಹೋಗಿ ಅಮ್ಮನ ಪ್ರಸಾದ ಮಾಡಿ ಬಂದ್ರೆ ಸ್ವಲ್ಪ ಆರಾಮಾಗತ್ತಂತ ಬಂದಾರೆ. ಬಂದು ಪ್ರಸಾದ ಮಾಡ್ಯಾನ. ಅವ್ ಮೊದ್ಲ ಆರಾಮಿಲ್ಲ ಮನುಷ್ಯ.
ಹಾ
ಊಟ ಮಾಡೋರಾಗ ಸ್ವಲ್ಪ ಉಳ್ದಾತದ ಎಡಿ ಪರಾಣದಾಗ.
ಹಾ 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 ಪರಾಣ ಪರಾಣ ಬಳಕೆ ಮಾಡಿ.
ಅವಾಗೆಲ್ಲ ಪರಾಣ ಬಳಕಿರಿ ಅವಾಗ ಹಳೆ ಕಾಲ. ಈಗ ಒಂದಷ್ಟು ಸ್ಟೀಲು ಅವೆಲ್ಲ ಬಂದಾವ. ಊಟ ಮಾಡಿ ಉಳ್ದಿದ್ದನ್ನು ಪ್ರಸಾದ ಇದು ಚೆಲ್ಲಬಾರ್ದಂತ ಮನೆಗೆ ಹೋದಾನ. ಹುಡುಗರು ಉಪ್ಡಿ ಉಂಟಾವಂತ.
ಹಾ
ಊಟ ಮಾಡಿಂದ ಅವ್ನು ತೊಳೆದು ನಾಗೊಂದಿ ಮ್ಯಾಗ ದಬ್ಬ ಹಾಕ್ಯಾರ. ನಗೊಂದು ಇರ್ತಿಲ್ಲ ನಮ್ಮ ಕಟ್ಟಿಗೆ ಮಡಿಗೆ ಒಳಗೆ ನಗೊಂದಿ ಮ್ಯಾಗ ದಬ್ಬ ಹಾಕ್ಯಾರ.
ಹಾ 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 ಅದ
ಅದು ಮರ್ತ ಅಲ್ಲೇ ಉಳ್ದ್ಬಿಡತ್ರಿ. ಉಳ್ದಿಂದೆ ಯಮ್ಮ ನನಗೆ ಜಾಗರಣ ಹೋಗವಲ್ದು, ಆರಾಮಾಗವಲ್ದು ಅಂತ ಮತ್ತೆ ಕೇಳಕ್ಕೆ ಬಂದಾನ.
ಹಾ
ಅಲ್ಲಪ್ಪ ಪ್ರಸಾದ ನಿಂದಾದ್ರ ಪರಾಣ ನಿಂದನ ಅಂದ್ಲಂದ್ರ ಅಮ್ಮ. ಅವಾಗ ಜಾಸ್ತಿ ಆಗೈತೆ ಅವಾಗ ಪರಾಣ ನಮ್ಮ ಮನೆಗೆ ಇಟ್ಟೀನಿ ಅಂತೇಳಿ.
ನಮ್ಮ ಮನ್ಯಾಗ ಇಟ್ಟೇನಂತ ಹೇಳ್ರಿ.
ಅವಾಗ ಬಂದು ಯಮ್ಮ ಹೌದು ಪರಾಣ ಅಲ್ಲೇ ಇಟ್ಟಿನಿ ಅಂತಂದಿಂದ ಪ್ರತಿ ಜಾತ್ರೆಗೆ ಹತ್ತು ಪರಾಣ ತಂದು ಕೊಡ್ತಾರೆ, ಹನ್ನೊಂದು ಪರಾಣ ಹತ್ತು ಪರಾಣ ಹಿಂಗೆ ಪ್ರತಿ ವರ್ಷ ಬಂದು ಆತ ಪರಾಣ ಕೊಡ್ತಾರೆ.
ಪ್ರತಿಯೊಂದ್ ಜಾತ್ರೆಗೆ ಅವ್ರು ಕೊಡಬೇಕ್ರಿ.
ಇಲ್ಲಿ ತೆಗ್ಗಿರ ಮಾಡ್ತೇನೆ ಅಂತ ಇಲ್ಲೇ ಮುಂದರೆ ನಮ್ಮ ಮಠದಿಂದ ಮುಂದೆ ಹೋದ್ರೆ ಅವರು ಸೇವಾ ಪರಂಪರೆ ಅವ್ರೆ.
ಇಲ್ಲಿ ಅದ. ಹಾ ಹಾ
ಹಿಂಗೆ ಒಬ್ಬೊಬ್ರಿಗೆ ಒಂದೊಂದು ಪರಂಪರೆ ಹಾಕ್ಯಾರ್ರೆ. ಹಂಗಾಗಿ ಅದು ಒಂಥರ ಸಂವಿಧಾನ ಇದ್ದಂಗೆ ಐತಿ. ಬಸವಣ್ಣವ್ರ ಕಾಲದಾಗ ಹೆಂಗೆ ಅನುಭವ ಮಠದಾಗ ಎಲ್ಲರೂ ಇದ್ರಲ್ರಿ, ಹ್ಞೂ ಆ ಥರ ತೇರಿನ ಮುಂದೆ ರೀ ಒಂದು ಸೈಡ್ ಹಿಂಗೆ ಡ್ಯೂಟಿಗೆ ಅಂತ ಹಿಡಿತಾರೆ.
ಎಲ್ಲಾರಿಗೂ ಎಲ್ಲಾರಿಗೂ ಒಂದೊಂದು ಹುದ್ದ ನೇಮಿಸ್ಬಿಟ್ಟಾರ್ರಿ. ಹಾ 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 ಇರ್ಲಿಲ್ರಿ ಅವಾಗ.
ಅವಾಗ ಲೈಟಿನ ವ್ಯವಸ್ಥೆ ಇರಲಿಲ್ಲಲ್ಲ, ಅವಾಗ ಬೀದಿ ದೀಪಗಳು ಅಂತ ಇರ್ತಿದ್ವಲ್ಲ, ಅದಕ್ಕಿಂತ ಹಿಂದಿನ ಕಾಲನೇ ಇದು. ಇನ್ನು ಬೀದಿ ದೀಪಗಳು ಬರೋಕಿನ್ನ ಹಿಂದಿನ ಕಾಲನೇ ಇನ್ನೂ ಇದು.
ಹಾ ರೀ
ಆ ಡ್ಯೂಟಿ ಹಿಡ್ದವ್ರಿ ಎಡಕ್ಕೆ ಹಿಡ್ದವ್ರು ಎಡಕ ಹಿಡಿಬೇಕ್ರಿ.
ಹಾ ರೀ
ಲಡ್ ಅಂತ ಮಾಡಿರ್ತಾರೆ, ಅದಕ್ಕೆ ಎಣ್ಣೆ ಉಣ್ಸಿರ್ತಾರೆ. ಅದನ್ನ ಆ ಬೆಳಕಿನಾಗ ವಾಪಸ್ ತೇರ್ ವಾಪಸ್ ಬರೋ ಮುಂದೆ ಕತ್ಲಾಗಿರ್ತಲ್ರಿ.
ಕತ್ಲಾಗಿ.
ಎಡಕ್ಕಿನ ಭಾಗದಾಗ ಹಿಡಿಯೋರು ಎಡಕ ಹಿಡಿತಾರೆ, ಬಲಕಿನ ಭಾಗ ಹಿಡಿಯೋರು ಬಲಕ ಹಿಡಿತಾರೆ.
ಹಾ ರೀ
ಅಪ್ಪು ತಪ್ಪಿ ಅವ್ರು ಈಚೆಗೆ ಬರಲ್ಲ, ಇವ್ರು ಆಚೆಗೆ ಹೋಗೋದಿಲ್ಲ.
ಹ್ಞೂ ರೀ
ನೀ ಎಡಭಾಗದಾಗ ಡ್ಯೂಟಿಗೆ ಹಿಡಿಯಲ್ಲ ಧರ್ಮ ಜಾತ್ರೆಗೆ ಹಿಂಗೆ ಹೇಳಲ್ಲ, ಅವ್ರು ಎಡಕ ಹಿಡಿದಾರೆ ಆ ಮಂತ್ಯಂದವ್ರು.
ಹಾ ರೀ.
ನೀ ಬಲಭಾಗದಾಗ ಡ್ಯೂಟಿಗೆ ಬೆಳಕು ಮಾಡಲ್ಲ ನೀ ಅಂತಂದ್ರೆ ಅವ ಬಲಕ ಹಿಡಿದ.
ಓ ಅಂದ್ರ ಅವರು ಅದನ್ನ ಇನ್ನೂನು ಬದಲಾಯಿಸಿಲ್ರಿ ಅವ್ರು.
ಕಟ್ಟಳೆ ಬದಲಾಗಿಲ್ಲ ಅವ್ರು. ಅವ್ರು ಅಪ್ಪಿ ತಪ್ಪಿ ಈಚೆಲ್ಲ ಅರ್ಜಕ್ಕೆ ಈಚೆಲ್ಲ ಈಚೆಗೆ ಬರೋದೇ ಇಲ್ಲ ಅವರು.
ಬದಲಾಗಿಲ್ಲ. ಈ ಕಡೆ ಆಗಲ್ಲ. ಓ
ಅಮ್ಮ ಹೇಳೋದು ವಾಣಿ ಐತೆ ಅಂತಂದು ತಮ್ಮ ಪೀಳಿಗೆ ಹಂಗೆ ಹೇಳ್ಕೊಂತ ಹೋಗ್ತಿರ್ತಾರೆ ಆ ಮನುಷ್ಯಂದವ್ರು ವಂಶ ಪರಂಪರೆ.
ಈಗ ಅಮ್ಮನ ಚರಿತ್ರೆ ರೀ, ಆ, ಎಲ್ಲೋ ನಾವು ನಿ- ಈ ಇಟಗಿ ಅನ್ನೋ ಸಣ್ಣ ಒಂದು ಗ್ರಾಮ ಎಲ್ರಿ, ತಾಯಿ ಹೆಸರು ಎಲ್ತನ ಅದ ಅಂದ್ರ ರೀ ಇಡೀ ಒಂದು ಭಾರತ ದೇಶದಂತೆ ಐತ್ರಿ ಈಗ ಸದ್ಯ.
ಹ್ಞೂ ರೀ, ಆಯ್ತು. ನಮ್ಮ ಕರ್ನಾಟಕ ಅಂತೂ ವ್ಯಾಪಿಸೈತ್ರಿ, ಸಮಗ್ರ ಉತ್ತರ ಕರ್ನಾಟಕ ಅಂತೂ ಬರ್ತಾರೆ.
ಕರ್ನಾಟಕ, ಮಹಾರಾಷ್ಟ್ರ ರೀ,
ಮಹಾರಾಷ್ಟ್ರ ಬಾರ್ಡರ್ ಬರ್ತಾರೆ, ಆಂಧ್ರ ಬಾರ್ಡರ್ ಬರ್ತಾರೆ.
ಮಹಾರಾಷ್ಟ್ರದಾಗ ಅದ, ಆಂಧ್ರ.
ಆಂಧ್ರದವರು ಅಮ್ಮನ ಚರಿತ್ರೆ ಆಂಧ್ರದಾಗ ದೊಡ್ಡ ಹರಿಯಾಣ ಅಂತ ಬರ್ತೀರಿ.
ಹಾ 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 ಹಾ
ಸಿರುಗುಪ್ಪಯಿಂದ ಹಿಂಗೆ ಒಂದು ಇಪ್ಪತ್ತು ಕಿಲೋಮೀಟರ್ ಹಿಂಗೆ ಕೆಳಗೆ ಹೋದ್ರೆ ಉಗಾದಿ ಒಂದು ಯಾವುದೋ ಸಂದಿಗೆ ಅವ್ರವ್ರ ಜಾತ್ರೋತ್ಸವಕ್ಕೆ ಅಮ್ಮನ ಚರಿತ್ರೆ ಓದಿ ಆಡಿಸಿದ್ರಿ ಅವ್ರು.
ಓ ಹಾ ಹಾ
ಇಲ್ಲಿ ಅವ್ರನ್ನ ಕಲಾವಿದರು ನಮ್ಮ ಸಂಘದ ಹುಡುಗರನ್ನ ಕರ್ಕೊಂಡು ಹೋಗಿ ಹಂಗೆ ಬೇರೆ ರಾಜ್ಯದವ್ರ ಸತಿ ಆಡಿಸ್ಯಾರ ಬಿಡ್ರಿ ಇದನ್ನ.
ಹಾ ಸರಿ.
ಆದ್ರೆ ಈಗ ಕೆಲವು ಕಡೆ ಆ ಕಡೆ ಈ ಕಡೆ ಅಮ್ಮನವ್ರ ದೇವಸ್ಥಾನ ಕೂಡ ಆಗ್ತಾ ಇದಾರೆ ಒಂದ್ ಕೆಲವೊಂದ್ ಕಡೆ.
ಶಾಖಾ ಮಠಗಳ ಮಾಡ್ಯಾರ ಭಕ್ತರು, ಶಾಖಾ ಮಠಗಳು ಅದಾವ್ರಿ.
ಹಾ, ಶಾಖಾ ಮಠಗಳ ಟೈಪ್ ಒಂದ್ ಅವರು ಕೂಡ ಇಲ್ಲಿ ಇದೆ ಆದ್ರ ಮೇಲ್ ಮೇನ್ ಇದೆ ಇದೇ ಸ್ಥಳ ರೀ.
ಮೇನ್ ಇದ್ದಾರೆ, ಮೂಲ ಮೂಲ ಇದ್ದಾರೆ.
ಬಟ್ ಆ ಕಡೆ ಯಾರೋ ಶಾಖಾ ಮಠ ಮಾಡೋದು, ಅಲ್ಲೂ ಅಮ್ಮನವ್ರ ಹೆಸರ ಮೇಲೆ ಜಾತ್ರೆ ಮಾಡೋದು, ಕಾರ್ಯಕ್ರಮ ಮಾಡೋದು ಎಲ್ಲ ಮಾಡ್ತಾ ಇದಾರೆ.
ಅಲ್ಲಿ ಭಕ್ತರು ಮಾಡೋದು ಮಾಡ್ತಾರೆ, ಪ್ರಸಾದ ಮಾಡೋದು ಇದು ಮಾಡೋದು ಮಾಡ್ತಾರೆ. ಇದೇ ಪರಂಪರೆ ಒಳಗೆ ಅದಾವ್ರಿ. ಮೂಲ ಸ್ಥಾನ ಮೂಲ ಸ್ಥಾನನೇ ರೀ.
ಹ್ಮ್ ಹ್ಮ್
ಮತ್ತು ಅವ್ರಿಗೆ ಬರಕ್ಕೆ ದೂರ ಅದಾರ ಅದಾರ ಅಲ್ಲೇ ದರ್ಶನ ತೊಗೊಳಕಿರ್ತಾರೆ.
ಹಾ ಹಾ
ಮತ್ತು ತಮಗೆ ಅನುಕೂಲ ಆದಾಗ ಇಲ್ಲಿವರೆಗೆ ಬಂದು ಹೋಗ್ತಾರೆ.
ಇಲ್ಲಿವರೆಗೆ ಬಂದು ಹೋಗ್ತಾರೆ.
ಈ ಕಲಬುರಗಿ ನಮ್ಮ ಕರ್ನಾಟಕದ ತುಂಬ ಕಲಬುರಗಿ ಎಲ್ಲ ಊರಾಗೂ ಶರಣ ಬಸವೇಶ್ವರ ಮಠಗಳದಾವ.
ಹಾ, ಚನ್ನಬಸವೇಶ್ವರ
ಆದ್ರೆ ಪ್ರತಿ ವರ್ಷ ಒಮ್ಮೆ ಜಾತ್ರೆಗೆ ಅಲ್ಲಿ ಹೋಗೇ ಬರ್ತೀವಿ.
ಅಲ್ಲೇ ಹೋಗ್ಬೇಕು.
ಪಾದಯಾತ್ರೆ ನಾವು ಸಣ್ಣದಿದ್ದಾಗ ಪಾದಯಾತ್ರೆ ಭಜನೆ ತೊಗೊಂಡು ಹೋಗೋರು ಇಲ್ಲಿಂದ.
ಭಜನಾನು ಹಾಡ್ತೀರಿ ಸರ್?
ನಾವು ರೀ ಭಜನೆ ಮಾಡ್ತೀವಿ ಜನರ ಜೊತೆ ಸೇರಿ.
ಹಾ ರೀ.
ಆಗ ವೈಯಕ್ತಿಕ ಸಂಗೀತ ಅದು ಇದು ಇಲ್ಲ ನಮ್ದು.
ಸಂಗೀತ ಐತಿ. ಹಾ ಹಾ.
ನಮ್ಮ ವಂಶ ಪರಂಪರೆ ಒಳಗೆ ಸಂಗೀತ ವಿದ್ಯೆ ಅದೆಲ್ಲ ಐತ್ರಿ. ಕುಸ್ತಿ ಆಡೋ ಪರಂಪರೆನೂ ಐತ್ರಿ, ಈಗೀಗಿಲ್ಲ.
ಓ ಹಾ ಹಾ
ಮತ್ತು ಗಡಿ ಮನಿನೇ ಐತ್ರಿ ನಮ್ಮ ಅಜ್ಜವ್ರ ಕಾಲದಾಗ ಗಡಿ ಮನೆ.
ಆದ್ರ ಅಮ್ಮನವ್ರು ನೋಡ್ರಿ, ಅಂದ್ರ ಇಲ್ಲಿ ಪ್ರತಿಯೊಂದು ಸಮುದಾಯ ಕೂಡ ಅವ್ರದೇ ಅವ್ರದ ಅಂತಂದ ಒಂದೊಂದು ಗೌರವಗಳನ್ನ ಕೊಟ್ಟು ಬಿಟ್ಟಾರ ಏನೋ.
ಹೌದು, ಹಿಂದೂ ಭಾವೈಕ್ಯತೆ ಸಂಕೇತವಾಗಿ ಸಂಕೇತವಾಗಿ ಮೂಲತಃ ಅವ್ರ ಆಚರಣೆ ಮಾಡ್ಕೊಂಡ್ ಬಂದಿದ್ದ.
ಹಾ ರೀ.
ಸ್ವತಃ ಮಸೂದಿನೇ ಐತ್ರಿ ನಮ್ಮ ಮಠದ.
ಹಾ, ಅದೇ ರೀ, ಅದೇ ನಾವು ಈಗ ನೋಡ್ಕೊಂಡ್ ಬಂದ್ರಿ ಅದ ಏನು
ಹಾಂ, ಮಸೂದಿನೇ ಐತ್ರಿ. ಹ್ಞೂ, ನಮ್ಮ ಮಠದ ಎಲ್ಲ ಅದು ಖರ್ಚು ವೆಚ್ಚ ನಮ್ಮ ಮಠದ ವತಿಯಿಂದನೇ ನಡೆಸ್ತೀವಿ. ನಮ್ಮ ಮಠದ ಜಾತ್ರೆನಾಗ ನಡೆ ನಡೆಸ್ತೀವಿ ಅದನ್ನ.
ಅಲಾವ ಅಲ್ಲೇ ಆಗ್ತದೆ, ಅಲ್ಲೇ ಮುಂದೆ ಮುಂದೆ ಆಗ್ತದೆ.
ಹಾಂ, ಅಲೆ ಕುಣಿ ಅಲ್ಲೇ ಮುಂದೆ ಇರ್ತದೆ. ದೇವ್ರು ಇಟ್ಟಿರ್ತೀವಿ. ಆಮೇಲೆ
ಅಲ್ಲಿ ನಾವು ನೋಡಿದ್ರೆ ಒಳಗಡೆ ಅಮ್ಮನವ್ರ ಫೋಟೋನು ಐತಿ, ಇದ್ರಾಗ ಇವ್ರ ಇಸ್ಲಾಂ ಧರ್ಮದ ಫೋಟೋನು ಐತ್ರಿ ಅದ್ರಾಗ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಅಂದ್ರ ಹಿಂದೂ ಧರ್ಮ ಮತ್ತು ಹಿಂದೂ ಮುಸ್ಲಿಂ ಭಾವೈಕ್ಯತೆನ ಅಲ್ಲಿ ಎತ್ತಿ ತೋರಿಸ್ತದ್ರಿ ಆ ಜಾಗ.
ಅಲ್ರಿ, ನಾವು ಸ್ವತಃ ಸ್ವತಃ ನಾವು ಮೊಹರಮ್ಮ ಜಾತ್ರೆನ ಆಚರಣೆ ಮಾಡ್ತೀವಲ್ರಿ ಅದನ್ನ.
ಹಾ ಹಾ, ನೀವು ಮಾಡ್ತೀರ ಅದು?
ನಮ್ಮ ನಮ್ಮ ಮಠದಿಂದನೇ ಮಾಡ್ತೀವಿ ರೀ ಅದನ್ನ.
ಓಹೋ.
ಅದಕ್ಕಾಗಿ ಸ್ವತಃ ಮಸೂದಿನೇ ಕಟ್ಟಿಸಿವಲ್ರಿ. ಅಮ್ಮೋರ್ ಕಾಲದಿಂದ ಕಟ್ಟೈತೆ.
ನಮ್ಮವ್ರ ಕಾಲದಾಗ
ಅಮ್ಮೋರ್ ಹಿಂದಿನ ಕಾಲದಿಂದ ಮಸೂದಿ ಪರಂಪರೆ ನಮ್ಮ ಮಠದಾಗ ಐತ್ರಿ.
ಅಲ್ಲೇ ಬಂದದ್ರಿ.
ಹ್ಞೂ ರೀ. ಅದನ್ನು ಸ್ವಲ್ಪ ಉನ್ನತ ಸ್ಥಿತಿ ಒಳಗೆ ಮಾಡ್ಯಾರ ಅಮ್ಮೋರು ಮತ್ತೆ.
ಮತ್ತೆ ಅವಾಗ ಮಾಡ್ಯಾರ.
ಹ್ಞೂ,
ಅಂದ್ರ ಮೊದಲ ಅವಾಗ ಹುಡುಗರಿಗೆ ಒಂದು ಕುಸ್ತಿ ಆಡೋ ವ್ಯವಸ್ಥೆ ಅದನ್ನು ಕೂಡ ಗರಡಿ ಮನಿ ಕೂಡ.
ಅವಾಗಾದ್ರೂ ಐತ್ರಿ. ನಮ್ಮ ಮಠದವ್ರು ಸ್ವತಃ ಕುಸ್ತಿ ಆಡ್ಯಾರ. ನಮ್ಮ ಆ ಭೀಮಮ್ಮವ್ರ ಅಣ್ಣವ್ರ ಅರ್ಜುನ ಪಜ್ಜ ಅಂತೇಳಿ ಅವ್ರ ವಂಶಜರ ನಾವು.
ಹಾ ಹಾ ರೀ. ಹಾ ಹಾ ರೀ.
ನಮ್ಮ ಅಜ್ಜರು ಸ್ವತಃ ಕುಸ್ತಿ ಆಡ್ತಿದ್ರಂತ್ರಿ. ಹಂಗಾಗಿ ಸ್ವತಃ ಗಡಿ ಮನೆ ಮಾಡ್ಯಾರ.
ಗರಡಿ ಮನೆನ ಸ್ವಂತ ಕಟ್ಟಿ ಬಿಟ್ರ.
ಹ್ಞೂ, ಅಲ್ಲಿ ಬಹುಸಂಖ್ಯಾತ ರಾಮನ ಕುಸ್ತಿ ಗಡಿ ಗಡಿಗಳು ಇದ್ವು ಅಂದ್ರೆ ಗಡಿ ಮನೆ ಮಾಡಿದ ಪರಂಪರೆ ನಮ್ಮ ಈ ಬಿಜಾಪುರ ಜಿಲ್ಲೆದಾಗ ಈಗೂ ಸಿಗ್ತಾವ್ರಿ.
ಹಾ
ಸ್ವತಃ ತಮ್ಮ ಸ್ವಂತಕ್ಕೆ ಕಟ್ಟಿದ ಗಡಿ ಮನೆಗಳು ಸಿಗ್ತಾವ್ರಿ ನಮ್ಮ ಬಿಜಾಪುರ ಭಾಗದಾಗ.
ಹಾ ಹಾ ಹಾ.
ಹ್ಞೂ, ಅದು ಆ ಥರ ಪರಂಪರೆ ಒಳಗೆ ನಮ್ಮ ಮಠದಾಗೂ ಐತ್ರಿ.
ಅಲ್ರಿ, ಈ ಮುಂದಿನದ ಮುಂದಿನ ಪೀಳಿಗೆದ ವಿಚಾರ ಮಾಡಿ ಆ, ಧರ್ಮ ದೇವತೆ ಮೊದಲೇ ಇದನ್ನೆಲ್ಲಾ ಮಾಡಿ ಇಟ್ಟಿರೋದಂದ್ರ ಅದೊಂದ್ ಅಂದ್ರ ಮುಂದಾಗೋ ಈ ಟೈಪ್ ಜನಸಂಖ್ಯೆ ಬರ್ತದ ಅನ್ನೋದು ಗೊತ್ತಿದ್ದ ಇದನ್ನ ಮಾಡಿರ್ಬೋದು ಅಂತ ಅನಸ್ತದ್ರಿ.
ಹೌದು ಹೌದು ಹೌದು. ಹ್ಞೂ, ಸ್ವತಃ ತೇರ ಅಮ್ಮವ್ರ ಕೈ ಮೇಲೆ ಹಾಕಿದ್ದಾರೆ ಈಗ ಅದು.
ಹಾ, ಅಮ್ಮವ್ರ ಕೈ ಮೇಲೆ ಹನುಮಂತ ತೇರ.
ಆಮೇಲೆ ಈ ವರ್ಷ ಅದು ಈಗ ನಮ್ಮಲ್ಲಿ ಏನು ಈ ಸಿ ಸಿ ರೋಡ ಬಂದಮೇಲೆ ಸ್ವಲ್ಪ ತೇರು ಜಳಕ ಕದೈತೆ ಹಿಂಗಂತಂದು ಅವಾಗ ನೆಲದ ನೆಲದ ರೋಡ್ ಇರ್ತಿದ್ವಲ್ರಿ, ಅವಾಗ ಏನು ಹಾಕಿರ್ಲಿಲ್ಲ ರೀ.
ಹಾ ಹಾ
ಆಮೇಲೆ ಸೊನ್ನೆ ಮೇಲೆ ಇಳಿತೈತಿ ತೇರ್ರಿ ನಮ್ದು.
ಹಾ ರೀ.
ಹಗ್ಗ ಕಟ್ಟಿ ಇದು ಮಾಡಿ ಎಳೆಯಂಗಿಲ್ಲ ರೀ.
ಇಲ್ಲ ಇಲ್ರಿ.
ಆಮೇಲೆ ನಾಲ್ಕು ದಿಕ್ಕಿಗೆ ಆವರಿಸಿ ಇಳಿತೈತಿ ನಮ್ಮ ಮಠದ ತೇರು.
ಹಾ ಹಾ.
ಇಲ್ಲಿಂದ ಪೂರ್ವಾಭಿಮುಖ ಪ್ರಾರಂಭ ಆಗಿದ್ರಿ, ಮುಂದೋಗಿ ದಕ್ಷಿಣಕ್ಕೆ ಹೊಳತ್ರಿ.
ಹಾ. ದಕ್ಷಿಣ ಕೊಳ.
ದಕ್ಷಿಣಕ್ಕೆ ಹೊಳ್ಳಿ ಅಲ್ಲಿ ಪಾದಗಟ್ಟಿ ಬರುತ್ತೆ ರೀ. ಇದ್ರಾಗ ಮಠಕ್ಕೆ ಹೋಗಿ ಮುಂದೆ ಪಾದಗಟ್ಟಿ ಬರ್ತಲ್ಲ, ಬಸವೇಶ್ವರ ಮೂರ್ತಿ ಐತೆ ನೋಡ್ರಿ.
ಹಾ ಹಾ, ಐತಿ ಐತಿ.
ಅಲ್ಲಿ ಬಂದು ನಿಂತ ಮೇಲೆ ಮತ್ತೆ ಅಲ್ಲಿಂದ ಹೊಳಬೇಕಾದ್ರೆ ಉತ್ತರಾಭಿಮುಖ ಚಾಲೂ ಆಗತ್ತೆ ರೀ.
ಓ.
ಉತ್ತರಾಭಿಮುಖ ಬಂದಿದ್ದು ಇಲ್ಲಿಂದ ಮೇಲೆ ಈ ಪರಸಗಲ್ ಹತ್ತ ಮೇಲೆ ಬರ್ಬೇಕಾದ್ರೆ ಮತ್ತೆ ಪಶ್ಚಿಮಕ್ಕೆ ಬಂದಾಗ ಮೆಟ್ಟಿನ ಹತ್ರ.
ಅಂದ್ರೆ ಇಲ್ಲಿ ಧರ್ಮರ ಮಠದಿಂದನ ಚಾಲು ಆಗ್ತದ್ರಿ ಹಾ ರೀ.
ಚಾಲು ಆಗತ್ತೆ ಪರ ತೇರ್ರಿ.
ಹಾ ಹಾ
ಅದು ನಾಲ್ಕು ದಿಕ್ಕಿಗೆ ಆವರಿಸಿ ನಡುವ್ರಾಗ ಮಧ್ಯಭಾಗದ ಹೇಳಿದ ಇದು ಹಗ್ಗ ಇದು ಏನಿಲ್ರಿ, ಮೊದ್ಲಾಗಿದ್ದಾನ ಹಗ್ಗದ ಪರಂಪರೆ ಇಲ್ರಿ ನಮ್ಮಲ್ಲಿ.
ಹಾ ರೀ.
ಆ ಸೊನ್ನಿ ಕೋಲ್ ಮೇಲೆನ ತೇರು ನಡೆಸ್ತಾರೆ.
ತೇರ್ ಓಡ್ ಮೊದಲಿಂದನೂ ಐತಿ.
ಆ ಸಂಸ್ಕಾರ ಇಂತಿಂಥವ್ರು ಮಾಡ್ತಾನೆ ಅಂತ ಹೇಳ್ರಿ. ಈಗ ಅವರು ನಮ್ಗೆ ಆರಾಮಾಗೈತೆ, ಆ ಮಗು ನಡ್ಕೊಂಡ ಮೇಲೆ ತೇರಿನ ಸೇವೆ ಮಾಡ್ಬೇಕಂತ ಈಗ ಒಂದು ದೋರ್ಸಿ ಮುನ್ನೂರು ಮಂದಿ ಆಗತ್ತೆ ಈಗ ಸದ್ಯ ಆ ತೇರಿನ ಸೇವಕ.
ಹಾ ಹಾ ರೀ. ಓ
ಅವಾಗ ಒಂದು ನಾಲ್ಕೈದು ಮಂದಿ ತನಕ ಸೀಮಿತ ಮೊದಲು ಮೂಲತಃ ಹೇಳಿದ್ರಿ.
ಇತ್ರಿ ಅದು.
ಅವರು ಅವರು ಅವ್ರ ವಂಶಜರು ಅವರು ಇದಾಗಿ ಮತ್ತೆ ಯಾರು ನಡ್ಕೊಂಡವ್ರಿಗೆ ಅವ್ರು ಒಳ್ಳೇದಾಗೈತೆ ಅಂದ ಭಾವನೆಯಿಂದ ಮಾಡಿದವರು ಎಲ್ಲರೂ ಸೇರಿ ಈಗ ಒಂದು ಮುನ್ನೂರು ಮಂದಿ ಟೀಮ್ ಆಗತ್ತೆ ಅಂತ ಹೆಚ್ಚು ಕಾಲದಾಗ ರೀ. ಅವರವರ ಮುಖಾಮುಖಿ ಆದಗಳ ಆಗಿದ್ದು ಘಟನೆಗಳಿಗೆ ನಾವು ಪವಾಡಗಳಂತ ನಾವು ಈಗ ರಚ ಲಿಖಿತ ರೂಪದಾಗ ಇಟ್ಕೊಂಡಿವಿ.
ಹಾ
ಈಗ ಈಗ ಬರ್ತಕ್ಕಂಥ ಭಕ್ತರು ಲಕ್ಷಾಂತರ ಭಕ್ತರು ಬರ್ತಾರಲ್ರಿ, ಒಬ್ಬೊಬ್ಬರ ಅನಿಸಿಕೆ ಒಂದೊಂದು ಬೇರೆ ಇರ್ತಾವ, ಒಂದೊಂದಲ್ಲ ಒಂದಕ್ಕೆ ಎಷ್ಟೋ ಹೆಚ್ಚಿರ್ತಾವ.
ಹಾ ಹಾ ರೀ. ಹಾ ರೀ. ಹಾ ರೀ.
ಆ ಅನಿಸಿಕೆಗಳಿಗೆ ಈಡೇರಿದ್ರೆ ಅವ್ರು ವಾಪಸ್ ಇಲ್ಲಿ ಬರೋರು.
ಓ
ಮತ್ತು ಅದು ಪವಾಡನಲ್ರಿ.
ಪವಾಡ ಅಲ್ಲ ಅದ.
ಯಾವಾಗ ಮುಖಾಮುಖಿ ಅಮೋಘ ಭೇಟಿ ಆದವರು ತಮ್ಮ ರೋಗ ರುಜಿ ಹೇಳ್ಕೊಂಡವ್ರು, ಕಷ್ಟ ಸಂಕ ಸಂಕಷ್ಟಗಳನ್ನೆಲ್ಲ ಹೇಳ್ಕೊಂಡವರು, ಅವ್ರು ಆರಾಮದವರು, ಅಮ್ಮಂದೊಂದು ಪವಾಡ ಆತಪ್ಪ ಅಂತ ಹಿಂಗೆ ನಾವು ಗಮನಿಸ್ತೀವಿ.
ಹಾ ಹಾ
ಈಗ ಬರ್ತಕ್ಕಂಥ ಭಕ್ತರಲ್ಲ, ಮತ್ತು ಇವರು ತಮ್ಮ ಒಂದು ಒಳ್ಳೇದಾದ್ರೆ ಇಲ್ಲಿ ಬರ್ಬೇಕಲ್ರಿ.
ಹೌದ್ರಿ, ಯಾರೋದ್ರ ಹಂಗೆ ರೀ.
ಹ್ಞೂ ಎಷ್ಟು ಜನ
ಆ, ಒಳ್ಳೇದಾದ್ರ ನಾವು ವಾಪಸ್ ಮತ್ತೆ ಬರ್ತಾರ್ರಿ. ಅಂದ್ರೆ ಈಗ
ಒಬ್ಬ ಮನುಷ್ಯ ಬಂದ್ರೆ ಒಂದಕ್ಕೆ ಒಂಬತ್ತು ಕೆ ಇರ್ತಾನ ಅವ.
ಹ್ಮ್
ಆದ್ರೆ ಒಂದಾದ್ರು ಈಡೇರಿದ್ರೆ ಅವ ಇಲ್ಲಿ ಬಂದಿರ್ತಾನೆ.
ಆಗಿರ್ತದ.
ವಾಪಸ್ ಬಂದನಪ್ಪ ಅಂತಂದ್ರೆ ಅವ ತನಗೆ ಮನ್ಸಿಗೆ ಸಮಾಧಾನ ಅನಿಸಿದ್ರೆ ಈ ಈ ಕ್ಷೇತ್ರಕ್ಕೆ ಬರ್ತಾನೆ. ಹೌದ್ರಿ.
ಅಂದ್ರ ಅಷ್ಟು ಜನಸಂಖ್ಯೆ ಹಾ ನಿಂತಿರ್ತದ ಅಂತಾರೆ.
ಕಿಲೋಮೀಟರ್ ಗಟ್ಟಲೆ ಜನ ನಿಂತಿದ್ರಿ ಅವಾಗ. ಈಗ ಅಲ್ಲೇ ಅಲ್ಲೇ ಶಾಖಾ ಮಠ ಆಗಿಂದೆ ಬಿಡದಿಂದ ಹೆಚ್ಚು ಜನ ಅವಾಗ ಅಮಾವಾಸ್ಯೆನ ಕೇಂದ್ರೀಕೃತವಾಗಿ ಬರ್ತಿದ್ರೆ, ಹಂಗಾಗಿ ಭಯಂಕರ ರಶ್ ಆಗೋದು, ಅಲ್ಲಿ ವ್ಯವಸ್ಥೆಗಳಿಗೆ ಅನಾನುಕೂಲ ಆಗೋದು, ಕಿಲೋಮೀಟರ್ ಗಟ್ಟಲೆ ಭಕ್ತರು ಅವ್ರಿಗೆ ನಾಲ್ಕೈದು ತಾಸು ನಿಂತರು ದರ್ಶನಕ್ಕೆ ಅನಾನುಕೂಲ ಆಗೋದು, ಈ ಮಳೆಗಾಲದ ಮಳೆಗಾಲ ತೊಂದರೆ ಆಗೋದು.
ಹ್ಮ್ ಹ್ಮ್ ಹಾ ಹಾ
ಈಗ ಬಿಡದಿಂದಾಗ ಜಾಸ್ತಿ ಜನ ಬಂದು ಹೋಗೋ ಪರಂಪರೆ ಆಗಿಬಿಡತ್ರೆ.
ಹೌದು.
ಹೀಗಾಗಿ ಮೇಂಟೈನ್ ಮಾಡೋಕ್ಕೂ ಅನುಕೂಲ ಆಗೈತೆ ರೀ. ನಿತ್ಯ ಅಷ್ಟು ಬರ್ತಾರೆ ಅಷ್ಟು ಹೋಗ್ತಾರೆ.
ಹಾ ಅಷ್ಟ ಹೋಗ್ತಾರೆ.
ಆಮೇಲೆ ವೆಹಿಕಲ್ಗಳ ಸಂಖ್ಯೆನೂ ಹೆಚ್ಚಾಗೈತೆ ರೀ.
ಮತ್ತ ಇದ ನೀವು ಇದು ಇಟ್ಟು ಬಿಟ್ರಲ್ರಿ, ಅಂದ್ರೆ ಎಷ್ಟು ಬರ್ತದ ಹೊರಗೆ ಹೋಗಿ ಬಿಡ್ತದ ಜನಸಂಖ್ಯೆ ನಿಂದ್ರದಿಲ್ಲ.
ಹಾಂ, ಹಂಗೆ ಅನುಕೂಲ ಐತ್ರಿ. ಬಂದವ್ರಿಗೆ ಹೋಗಿಬಿಡ್ತಾರೆ ರೀ. ಇಪ್ಪತ್ನಾಲ್ಕು ಗಂಟೆ ದಾಸೋಹ ಪರಂಪರೆ ಇದೆ ನಮ್ಮ ಮಠದಾಗ ರೀ. ಅವಾಗ ನಮ್ಗೆ ಲೋಕಲ್ ಒಳಗೆ ಇಲ್ಲಿ ಸ್ಥಾನಿಕವಾಗಿ ರೀ, ರೂಢಿ ಒಳಗೆ ನಮ್ಮ ಹಿರಿಯರು ಅಂತಿರ್ತಾರೆ ರೀ.
ಹಾ
ನಾವೀಗ ಹೊರಗಡೆ ಹೋದ್ವಿ, ಲೇಟಾಗಿ ಬಂದ್ವಿ, ಎಲ್ಲ ಮಲ್ಕೊಂಡಿರ್ತಾರೆ ಮನ್ಯಾಗ.
ಹ್ಮ್
ಹತ್ತು ಗಂಟೆ ಹನ್ನೊಂದು ಗಂಟೆ ಹಿಂಗೆ ಬಂದ್ವಿ ಅಂದ್ರೆ ಯಾವಾಗ ಬೇಕು ಅವಾಗ ಬಂದ್ರೆ ಇಲ್ಲಿ ಧರ್ಮದ ದಾಸೋಹ ಮಾಡಿ ಏನೇದನ ಕಾಕೊಂಡ್ ಕುಂದ್ರಾಕ ಅಂತ ರೂಢಿ ಲೋಕ ರೂಢಿ ರೀ.
ಹಾ ಕೇಳ್ಯಾರ ಕೇಳ್ಯಾರ ಭಾಳ.
ಅಂದ್ರೆ ಯಾವಾಗ ಹೋದ್ರು ದಾಸೋಹ ಅಲ್ಲಿ ಇರ್ತಂತ ಲೆಕ್ಕ ರೀ.
ಹಾ ಇದು ಯಾವಾಗ ಬಂದ್ರುನು ಧರ್ಮದ ದಾಸೋಹ ಇದ್ದೇ ಇರ್ತದ್ರಿ.
ಇಲ್ಲಿ ಜನವಾಣಿ ಇರೋದ. ಹ್ಞೂ ಹ್ಯಾಂಗ ನಿಂಗೆ ತಿಳಿದಂಗೆ ಬರಾಕ ಧರ್ಮದ ದಾಸೋಹ ಮಾಡಿ ಏನ ಒತ್ತು ಗೊತ್ತು ಗೊತ್ತೈತಿಲ್ಲ ನಿನಗೆ, ಜಲ್ದಿ ಬಂದು ಊಟ ಮಾಡಿ ಮಲ್ಕೊ ಹೋಗಪ್ಪ ಅಂತಿರ್ತಾರ.
ಹ್ಮ್ ಅದೇ ಧರ್ಮದ ದಾಸೋಹ.
ಇಪ್ಪತ್ನಾಲ್ಕು ಗಂಟೆ ದಾಸೋಹ ರೀ. ನಮ್ಮದು ಬಯಲು ಸೀಮೆ ಆಗಿರೋದ್ರಿಂದ ಇಲ್ಲಿ ಜೋಳ ಗೀಳ ಹೆಚ್ಚು ಬೆಳವಣಿಗೆ ಬೆಳೆಯುತ್ತಿರೋದ್ರಿಂದ ರೈತರು ಸಂಕಟಿ ಸಾರು ಪ್ರಸಾದ ವ್ಯವಸ್ಥೆ ಇಟ್ಟಾರೆ ಅಮ್ಮ.
ಹಾ ಹಾ.
ಸಂಕಟಿ ಉಂಡು ಸಂಕಟ ಕಳ್ಕೊರಿ ಅಂತ ಹೇಳ್ಯಾರ ಅಮ್ಮನ ವಾಣಿ. ಹಂಗಾಗಿ ಸಂಕಟಿ ಪ್ರಸಾದ ವಿಶೇಷವಾಗಿ ನಮ್ಮ ಮೃಷ್ಟಾನ್ನ ಭೋಜನ ನಾವು ನಮ್ಮ ಮಠದ ಒಂದು ಕಾರ್ಯಕ್ರಮ ಐತಿ, ಯಾವುದೋ ಸ್ವೀಟ್ ಐಟಮ್ ಮಾಡೀವಿ.